ರಾಜ್ಯದಲ್ಲಿ ಹೆಣ ಹೂಳ್ಲಿಕ್ಕೂ ಕೂಡ ಜಾಗ ಇಲ್ಲ ಅನ್ನುವಂತಹ ಒಂದು ಸೀರಿಯಸ್ ಟಾಪಿಕ್ ಇವಾಗ ಎಲ್ಲರ ಬಾಯಲ್ಲೂ ಚರ್ಚೆಗೆ.
ಹೌದು, ನಿತ್ಯ ಕಾಣ್ತಾ ಇದ್ದಿದ್ದು ಸ್ಮಶಾನ ಒನ್ ಫೈನ್ ಡೇ ಇದ್ದಕ್ಕಿದ್ದಂಗೆ ಕಾಣೆ ಆಗೋಯ್ತು. ನೋಡಿದ್ರೆ ಇವ್ರು ಹೇಳ್ತಾರೆ MLA ಹತ್ರ ಹೋದ್ವಿ, ಕಂದಾಯ ಇಲಾಖೆ ಅಧಿಕಾರಿಗಳ ಹತ್ರ ಹೋದ್ವಿ, ಸಂತೆಮಾಳ ಅಂತ ಏನಿರ್ತಿತ್ತು ಅದೆಲ್ಲ ಬಹಳ ಚಿಕ್ಕದಾಗಿದೆ, ಗೋಮಾಳ ಫುಲ್ ಡಿಸಪಿಯರ್ ಆಗಿಬಿಟ್ಟಿದೆ.
ಹೌದು. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ಕಾರ್ಯಕ್ರಮದಲ್ಲಿ ನನ್ನೊಂದಿಗಿದ್ದಾರೆ ಲೋಕಶಿಕ್ಷಣ ಟ್ರಸ್ಟ್ನ ಮಾಸಪತ್ರಿಕೆ ಕಸ್ತೂರಿಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ತೆ.
ನಾವೇನೋ ಇವಾಗ ನಗುಮುಖದಲ್ಲಿ ಕೂತಿದ್ದೀವಿ, ಚರ್ಚೆಯನ್ನು ಈಗ ಆರಂಭಿಸ್ತಾ ಇದ್ದೀವಿ. ಆದರೆ ನಾವು ತಗೊಳ್ತಾ ಇರೋ ವಿಷಯ ತುಂಬ ಸೀರಿಯಸ್ ಆಗಿರುವಂಥದ್ದು. ರಾಜ್ಯದಲ್ಲಿ ಹೆಣ ಹೂಳ್ಲಿಕ್ಕೂ ಕೂಡ ಜಾಗ ಇಲ್ಲ ಅನ್ನುವಂತಹ ಒಂದು ಸೀರಿಯಸ್ ಟಾಪಿಕ್ ಇವಾಗ ಎಲ್ಲರ ಬಾಯಲ್ಲೂ ಚರ್ಚೆಗೆ ಗುರಿಯಾಗ್ತಾ ಇದೆ.
ಹೌದು
ಇದು ಯಾವ ದುಸ್ಥಿತಿನೋ ಅಥವಾ ಏನಂತ ಹೇಳಬಹುದು ಇದಕ್ಕೆ?
ಹೌದು. ಏನು ಗೊತ್ತಾ, ಈ ಬೆಂಗಳೂರಲ್ಲೆಲ್ಲ ಆದರೆ ನೀವು ಮೈಸೂರು ಬೆಂಗಳೂರಲ್ಲಾದರೆ ರಿಯಲ್ ಎಸ್ಟೇಟ್ ಬೂಮ್ ಅಂತ ಹೇಳ್ತೀವಿ ನಾವು. ಎಲ್ಲ ಕಡೆ ಸಿಕ್ಕಿದ ಕಡೆ ಎಲ್ಲ ಜಾಗ ತಗೊಂಡು ತಗೊಂಡು ಬಿಡ್ತಾ ಇದ್ದಾರೆ ಜನ ಅಂತ ಹೇಳಿಬಿಟ್ಟು. ನಾನು ನನ್ನ ಕಣ್ಣಾರ ನೋಡಿರೋದು ಕನಕಪುರ ರೋಡಲ್ಲಿ ನಾವು ಪ್ರತಿನಿತ್ಯ ಸಂಚರಿಸ್ತಾ ಇದ್ವಿ. ಆಗ ನಿತ್ಯ ಕಾಣ್ತಾ ಇದ್ದಿದ್ದು ಸ್ಮಶಾನ ಒನ್ ಫೈನ್ ಡೇ ಇದ್ದಕ್ಕಿದ್ದಂಗೆ ಕಾಣೆ ಆಗೋಯ್ತು. ನೋಡಿದ್ರೆ ಅದು ಸ್ಮಶಾನ ಇಲ್ಲಿತ್ತ ಅಂತ ಮರುದಿನ ನೋಡಿದ್ರೆ ಸ್ಮಶಾನನೇ ಇಲ್ಲ ಅಲ್ಲಿ. ಏನಂದರೆ ಅದು ಒಂದು ಶಾಲೆಯ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು, ಕಾಂಪೌಂಡ್ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು. ಅದು ಯಾವ ಥರ ಅದು ಒತ್ತುವರಿನೋ ಅಥವಾ ಏನಾದರೂ ಇದನ್ನೆಲ್ಲ ಹಣ ಕಟ್ಟಿ ಖರೀದಿ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಆದರೆ ಅದು ಕಂಡಿದ್ದಂತೂ ಹೌದು. ಇದು ಬೆಂಗಳೂರಿನ ಕತೆ. ಆದರೆ ಬೆಂಗಳೂರಲ್ಲಂತೂ ನಿಮಗೆ ಗೊತ್ತು, ರಾಜ ಕಾಲುವೆ ಎಲ್ಲ ಒತ್ತುವರಿಯಾಗಿ ಇವಾಗಂತೂ ಅದಕ್ಕೇನೆ ಎಷ್ಟು ನೀರು ನಿಲ್ಲುತ್ತೆ, ಮನೆಗಳಿಗೆಲ್ಲ ನೀರು ನುಗ್ಗುತ್ತೆ.
ಎಲ್ಲ ಒತ್ತುವರಿ. ಹೌದು, ನೀರು ನುಗ್ಗತ್ತೆ.
ವೈಟ್ ಫೀಲ್ಡಲ್ಲಂತೂ ಹಾರಿಬಲ್ ಅದು ವೈಟ್ ಫೀಲ್ಡು. ಈ ಕಡೆ ಇಟ್ಟಮಡು ಆ ಕಡೆ ಎಲ್ಲ ತುಂಬ ಅಂದರೆ ತುಂಬ ಹಾವಳಿ, ಅಂದರೆ ಎನ್ಕ್ರೋಚ್ಮೆಂಟ್ ಅದು.
ಹೌದು,
ಅದು ಬಿಡಿ, ಕೆರೆ ಸ್ಮಶಾನ ಗೋಮಾಳ ಎಲ್ಲ ಹಿಂದೆ ಒಂದು ಕಾಲದಲ್ಲಿ ಅವೆಲ್ಲ ಏನಿತ್ತು ಇವತ್ತು ಅದೆಲ್ಲ ಹೊಟ್ಟೋಗ್ಬಿಟ್ಟಿದೆ.
ಕೆರೆಗಳ ಒತ್ತುವರಿ ಎಲ್ಲ. ಹೌದು ಹೌದು.
ಹೋಗಿ ಎಲ್ಲ ಕಡೆ ಅಪಾರ್ಟ್ಮೆಂಟ್ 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 ಎಲ್ಲ ಬಂದು ಹಂಗಾಗ್ಬಿಟ್ಟಿದೆ. ಅದಾದರೆ ನಮ್ಮ ಕರ್ನಾಟಕದಲ್ಲಿ ಒಂದು ಅಧ್ಯಯನದ ಪ್ರಕಾರ 7069 ಹಳ್ಳಿಗಳಲ್ಲಿ ಸ್ಮಶಾನ ಇಲ್ಲ. ಇದು ಜನರಿಗೆ ಕರ್ನಾಟಕದಲ್ಲಿ ಬೇಸಿಕಲಿ ಅಂತ ಹೇಳಿದ್ರೆ ಸಾಕಷ್ಟು ಕಮ್ಯುನಿಟಿಗಳು ಅಂತ್ಯ ಸಂಸ್ಕಾರ ಅಂತ ಹೇಳಿದ್ರೆ ಹೂಳೋದು, ಅವರು ಇದು ಮಾಡಲ್ಲ, ಏನು ಅಗ್ನಿಸ್ಪರ್ಶ ಮಾಡಲ್ಲ, ಚಿತೆಗೆ ಅಗ್ನಿಸ್ಪರ್ಶ ಮಾಡಲ್ಲ, ಶರೀರವನ್ನು ಹಾಗೆ ಹೂಳೋದು ತುಂಬ ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿದೆ.
ಹೂಳೋದು. ಹೌದು.
ಯಾಕೆಂತ ಹೇಳಿದ್ರೆ ಲಿಂಗಾಯತ್ ಕಮ್ಯುನಿಟಿ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಒಂದು ಸಮುದಾಯ.
ಅವರು ಅಷ್ಟೇ. ಹೌದು.
ಮತ್ತು ಅದೇ ತರಹ ಸಾಕಷ್ಟು ತಳ ಸಮುದಾಯದ ಮಂದಿ ಅಂತೂ ಬಹುತೇಕ ಎಲ್ರೂ ಅವರು ಹೂಳೋದೇನೆ.
ಹಾ, ಹೌದು, ಹೂಳೋದೆ. ಹ್ಮ್
ಹಾಗಿರುವಾಗ ಇಲ್ಲಿ ಸ್ಮಶಾನ ಸಿಗಲ್ಲ, ಹೂಳೋದಕ್ಕೆ ಜಾಗ ಸಿಗಲ್ಲ ಅನ್ನೋದು ಹೆಚ್ಚಾಗಿ ತಳ ಸಮುದಾಯದವರಿಗೆ.
ಹ್ಮ್
ಈಗ ಪ್ರತಿಭಟನೆ ಆಗ್ತಿರೋದು ಅಂಥ ಸಮುದಾಯದಿಂದನೇ ಜಾಸ್ತಿ. ಎಲ್ಲಿ ಹೋಗ್ಬೇಕು ಅವರು, ಅವ್ರಿಗೆ ಜಾಗ ಇಲ್ಲ ಅಂತಾದರೆ ಅಂತ ಹೇಳ್ಬಿಟ್ಟು ಒಂದು.
ಹ್ಮ್
ಈಗ ಕಲಬುರ್ಗಿನಲ್ಲಂತೂ ಒಂದು ಊರಿನಲ್ಲಿ ಅವರ ಜಾಗನೇ ಇಲ್ಲದೆ ಎಂಥ ಅಂತ್ಯ ಸಂಸ್ಕಾರದಕ್ಕೆ ಅವರು ಮೆಡಿಕಲ್ ಕಾಲೇಜ್ಗಳಿಗೆ ದೇಹವನ್ನು ದಾನವಾಗಿ ಕೊಡ್ತಾ ಇದ್ದಾರೆ.
ದಾನ. ಹ್ಮ್ ಹ್ಮ್
ಮೆಡಿಕಲ್ ಕಾಲೇಜ್ಗಳಲ್ಲೂ ಸಾಕಪ್ಪ ನಮ್ಮ ಹತ್ರ ಸಾಕಷ್ಟಿದೆ ಅಂತ ಅನ್ನೋ ಮಟ್ಟಕ್ಕಾಗ್ಬಿಟ್ಟಿದೆ ಈಗ.
ಹ್ಮ್
ಅದು ಬಂಕೂರ್ ಅಂತೇನೋ ಆ ಊರಿನಲ್ಲಿ ಆ ಥರ.
ಹ್ಮ್ ಹ್ಮ್
ಇನ್ನು ಇಲ್ಲಿ ಭದ್ರಾ ಹಿನ್ನೀರು, ಚಿಕ್ಕಮಗಳೂರು ತಾಲೂಕು ಭದ್ರಾ ಹಿನ್ನೀರಲ್ಲಿ ಒಂದು ಮೆಣಸೂರು ಅನ್ನೋ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋ ರಾವೂರು ಅಂತ, ಇದು ಶಿಳ್ಳೆ ಖ್ಯಾತರು ಹೆಚ್ಚಾಗಿರುವಂತಹ ಒಂದು ಹಳ್ಳಿ.
ಹ್ಮ್ ಓಕೆ.
150 ಮನೆಗಳಿದೆ, 500 ಜನಸಂಖ್ಯೆ ಇದೆ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಊರಲ್ಲಿ ಸ್ಮಶಾನನೇ ಇಲ್ಲ, ಹೂಳ್ಲಿಕ್ಕೆ ಜಾಗನೇ ಇಲ್ಲ.
ಹ್ಮ್ ಹ್ಮ್
ಅವರು ಯಾರಾದರೂ ತೀರ್ಕೊಂಡ್ರೆ ಅವ್ರು ತೀರ್ಕೊಳ್ಳೋದೇ ಇದ್ರೆ ಸಾಕು ಅಂತ ಕೈ ಮುಗಿಯೋಂಥ ಒಂದು ಅವ್ರಿಗೆ ದುಸ್ಥಿತಿ.
ಹ್ಮ್ ಪರಿಸ್ಥಿತಿ. ಹ್ಮ್
ಯಾಕೆ ಅಂದರೆ ಅವರು ಅದನ್ನು 1 ಕಿಲೋಮೀಟ್ರು ಮುಂದೆ ತಂದು ಆಮೇಲೆ ಅಲ್ಲಿ ಇದು ಮಾಡಬೇಕು, ಅಂತ್ಯ ಸಂಸ್ಕಾರ ಮಾಡಬೇಕು.
ದೂರ ತಗೊಂಡು.
ಮಳೆಗಾಲ ಬಂದುಬಿಟ್ರೆ ಅದು ಅಂತ್ಯ ಸಂಸ್ಕಾರ ಎಲ್ಲಿ ಮಾಡ್ತಾರೆ ಅಂತಂದರೆ 1 ಕಿಲೋಮೀಟ್ರ್ ಅವರು ನದಿನಲ್ಲಿ ಬಂದು ನಡುಗಡ್ಡೆ ಇದೆ ಭದ್ರಾ ಹಿನ್ನೀರಲ್ಲಿ, ಭದ್ರಾ ಇದ್ರದ್ದು ಜಲಾಶಯದ ಹಿನ್ನೀರಲ್ಲಿ ಆ ನಡುಗಡ್ಡೆನಲ್ಲಿ ಬಂದು ಅಲ್ಲಿ ಅವರು ಮಾಡ್ತಾರೆ ಏನೋ ಅಂತ್ಯ ಸಂಸ್ಕಾರನ.
ಹ್ಮ್ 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 ಹ್ಮ್
ಆದರೆ ಮಳೆಗಾಲದಲ್ಲಾದರೆ ತೆಪ್ಪದಲ್ಲೇ ಹಿಡ್ಕೊಂಡು ಬರಬೇಕು ಅವರು, ಇಲ್ಲಾಂದರೆ ಸ್ವಲ್ಪ ನಡ್ಕೊಂಡು ಹೋಗೋಷ್ಟು ಆಗುತ್ತಂತೆ.
ಹ್ಮ್ ಹ್ಮ್
ಇದರಲ್ಲಾದರೆ ತೆಪ್ಪದಲ್ಲೇ ತೊಗೊಂಡು ಬರ್ಬೇಕಂತ ಒಂದು ಇದು ಸುತ್ತಾಕೊಂಡು ಬಂದು ಅಲ್ಲಿ ಆ ನಡುಗಡ್ಡೆ ಸಮೀಪಿಸ್ಬೇಕು.
ಬಂದು.
ಆ ಬರ್ತಾರೆ, ಆ ನಡುಗಡ್ಡೆನಲ್ಲಿ ಗುಂಡಿ ತೋಡಿದ್ರೆ ಬರೀ ನೀರೇ ಬರುತ್ತಂತೆ, ನೀರೇ ಬರುತ್ತಂತೆ.
ನೀರೇ ಬರುತ್ತೆ. ಹೌದು,
ಆಮೇಲೆ ಈಗ ಆ ನಡುಗಡ್ಡೆಲೂ ಜಾಗ ಕಡಿಮೆ ಆಗಿಬಿಟ್ಟು ಈಗ ಅವ್ರಿಗೆ ಹೆಂಗೆ ಅಂದರೆ ಒಂದ್ರ ಮೇಲೆ ಒಂದನ್ನು ಹೂಳೋವಂಥ ಪರಿಸ್ಥಿತಿ ಬಂದಿದೆ ಶರೀರವನ್ನು.
ಹೂಳುವಂತ ಪರಿಸ್ಥಿತಿ. ಹ್ಮ್ ಹ್ಮ್ ಹ್ಮ್
ಆ ಸತ್ತವ್ರಿಗೆ ರೆಸ್ಟ್ ಇನ್ ಪೀಸ್ ಸಾಧ್ಯನೇ ಇಲ್ಲ, ಆ ತರಹದ ಪರಿಸ್ಥಿತಿ.
ಸಾಧ್ಯನೇ ಇಲ್ಲ.
ಈಗ ಕಂದಾಯ ಇಲಾಖೆದು ಒಂದು ಏನು ಸುತ್ತೋಲೆ ಅಥವಾ ಒಂದು ಆದೇಶ ಇದೆ. ಏನದು ಅಂತ ಹೇಳಿದ್ರೆ, ಯಾವ ಊರಿನಲ್ಲಿ ಸ್ಮಶಾನ ಸೌಲಭ್ಯ ಇಲ್ವೋ ಅಂಥ ಕಡೆಯಲ್ಲಿ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತ ಖಾಸಗಿಯವರಿಂದ ಜಾಗವನ್ನು ಪಡೆದು, ಅಂದರೆ ಖರೀದಿಸಿ ಅಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ.
ಜಾಗವನ್ನು ಪಡೆ. ಹ್ಮ್
ಆದರೆ ಖಾಸಗಿಯವರು ತಮ್ಮ ಒಂದು ತಮಗೆ ಸೇರಿರುವಂಥ ಜಾಗವನ್ನು ಸ್ಮಶಾನ ಮಾಡೋದಕ್ಕೆ ಕೊಡೋದೇ ಇಲ್ಲ, ಒಪ್ಪೋದೇ ಇಲ್ಲ.
ಹ್ಮ್ ಹ್ಮ್
ಈಗ ನೋಡಿ, ಇತ್ತೀಚೆಗೆ ಈ ಯಾವ ಊರದು, ಬಾಗಲಕೋಟೆ ತಾಲೂಕು ಹಳ್ಳೂರ ಅನ್ನೋ ಕಡೆಯಲ್ಲಿ ಗ್ರಾಮ ಪಂಚಾಯತಿ ಆಫೀಸ್ ಮುಂದೆನೇ ಕಳೆಬರವನ್ನು ತಂದು ಪ್ರತಿಭಟನೆ ಮಾಡಿದ್ರು ಜನ.
ಹೆಣೆ ಇಟ್ಟು ಹ್ಮ್ ಹ್ಮ್ ಮಾಡಿದ್ದಾರೆ.
ನಾವು ಮಾಡಲ್ಲ ಅಂತ್ಯ ಸಂಸ್ಕಾರ, ನಾವಿಲ್ಲೇ ಮಾಡ್ತೀವಿ, ಗ್ರಾಮ ಪಂಚಾಯತಿ ಕಚೇರಿ ಮುಂದೆನೇ ಮಾಡ್ತೀವಿ, ಯಾಕೆಂದ್ರೆ ನಮಗೆ ಜಾಗ ಇಲ್ಲ ಅಂತ.
ಜಾಗ ಇಲ್ಲ.
ಕೊನೆಗೆ ತಹಸೀಲ್ದಾರರು, SP ಎಲ್ಲ ಧಾವಿಸಿದ್ರು ಸ್ಥಳಕ್ಕೆ. ಏನು ಇದಕ್ಕೆ ಒಂದು ಅಂತಿಮವಾದ ಒಂದು ಪರಿಹಾರ ಬೇಕೇ ಬೇಕು. ಪ್ರತಿ ಸರಿ ಕೇಳೋದು, ಪ್ರತಿ ಸರಿ ಇವ್ರು ಹೇಳ್ತಾರೆ MLA ಹತ್ರ ಹೋದ್ವಿ, ಕಂದಾಯ ಇಲಾಖೆ ಅಧಿಕಾರಿಗಳ ಹತ್ರ ಹೋದ್ವಿ, ಯಾರೂ ನಮಗೆ ಪರಿಹಾರ ಕೊಡ್ತಿಲ್ಲ.
ಪರ
ಇದು ಕೇವಲ ಅದು ಒಂದೇ ಅಲ್ಲ, ಎಲ್ಲ ಕಡೆನೂ ಇದೆ. ತುಮಕೂರಲ್ಲೂ ಅದೇ ಸ್ಥಿತಿ ಇದೆ, ಹಾಸನದಲ್ಲೂ ಇದೆ.
ಹ್ಮ್
ವಿಶೇಷವಾಗಿ ತಳ ಸಮುದಾಯದವರಿಗೆ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಜಾಗ ಇಲ್ಲ, ಅಭಾವ ಇದೆ, ಸ್ಮಶಾನಗಳ ಅಭಾವ ಇದೆ.
ಹಾ ಹೌದು ಹೌದು
ಎಲ್ಲೋಗ್ಬೇಕು?
ಹೌದು. ನೀವು ಇದು ನೋಡ್ತಿದ್ದಂಗೆ ನನಗೆ ಒಂದು ಮೂವಿ ಕೂಡ ನೆನಪಾಗುತ್ತೆ. ಕೀರ್ತಿ ಸುರೇಶ್ ನಟಿಯಾಗಿ ಅಭಿನಯಿಸಿದ್ದು, ಇದು ತಮಿಳು ಚಿತ್ರ.
ಹ್ಮ್ ಹ್ಮ್
ಆಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಗಿರ್ತಾಳೆ.
ಹ್ಮ್
ಅವರ ಊರಲ್ಲಿ ಇನ್ನು ಒಬ್ಬರೇ ಒಬ್ರು ಸತ್ರು ಹೂಳ್ಲಿಕ್ಕೆ ಜಾಗ ಇರೋದಿಲ್ಲ.
ಜಾಗ ಇರಲ್ಲ. ಹ್ಮ್
ಅವರು ಹಾಗೆ ಆ ಸಿನಿಮಾ ಪೂರ್ತಿ ಅದೇ ಸ್ಟೋರಿ ಅದು.
ಹ್ಮ್
ಜಾಗ ಹೇಗೆ ಹೊಂದಿಸೋದು, ಏನು ಮಾಡೋದು, ಅವರು ಪಕ್ಕದ ಊರಿಗೆಲ್ಲ ಹೋಗಿ ಜಾಗ ಕೊಡಿ ಅಂತ ಕೇಳೋದು, ಅವ್ರು ಎಕ್ಸ್ಟ್ರಾ ರೇಟ್ ಹೇಳೋದು, ಇದೇ ಕಾನ್ಸೆಪ್ಟಲ್ಲಿ ಇದೆ ಸಿನಿಮಾ ಪೂರ್ತಿ.
ಹ್ಮ್ ಹ್ಮ್ ತುಂಬ ಏನು ವಾಸ್ತವಕ್ಕೆ ಬಹಳ ಹತ್ತಿರವಾದಂಥ ಒಂದು ಚಿತ್ರಕಥೆ ಅದು.
ಬಹಳ ಹತ್ತಿರವಾದಂಥ ಸಿನಿಮಾ.
ಹ್ಮ್ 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 ಇಲ್ಲ, ಇದು ಅಕ್ಷರಶಃ ಸತ್ಯ, ಹಾಗೇ ಇದೆ.
ರೀಸೆಂಟಾಗಿ ನಾನು ನೋಡಿದೆ, ಹಾಗಾಗಿ ಇವಾಗ ಸಡನ್ ಆಗಿ ನೆನಪಾಯ್ತು ನನಗೆ. ಸತ್ಯ, ಹೌದು.
ಯಾರೂ ಜಾಗ ಕೊಡ್ತಾ ಇಲ್ಲ. ಇವಾಗ ಇದ್ದವ್ರುವೆ ಹೊಲ ಗಿಲ ಎಲ್ಲ ಇದ್ದವ್ರುವೆ ಅದನ್ನೆಲ್ಲ ಮಾರ್ಕೊಂಡ್ ಬಿಟ್ಟಿದ್ದಾರೆ.
ಹ್ಮ್ ಹೌದು.
ಹಾ, ಇನ್ನೊಂದು ಈ ಸಂದರ್ಭದಲ್ಲಿ ನಂಗೆ ಇನ್ನೊಂದು ನೆನಪಾಯ್ತು. ಅದು ಏನಪ್ಪಾ ಅಂತ ಹೇಳಿದ್ರೆ, ಕುಂದಾಪುರ ತಾಲೂಕು ಮಧೂರು ಅಂತ ಒಂದು ಊರಿದೆ. ಆ ಊರಿನಲ್ಲಿ ವ್ಯವಸಾಯೋತ್ಪನ್ನ ಇದು ಸಹಕಾರ ಸೊಸೈಟಿ ಏನಿದೆ, ಎಂಪ್ಯಾಕ್ ಅಂತ ಹೇಳ್ತಾರೆ, ಅವರು ಅಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಅದು ಮೊಬೈಲ್ ಕ್ರಿಮೇಷನ್ ಯೂನಿಟ್ ಅಂತ ಹೇಳ್ಬಿಟ್ಟು ಅದೊಂದು ವಾಹನ ಬರುತ್ತೆ.
ಹ್ಮ್
ಅಂದರೆ ಇವಾಗ ಎಲ್ಲೂ ಹೂಳಕ್ಕೆ ಜಾಗ ಇಲ್ಲಪ್ಪ, ಏನು ಮಾಡ್ತೀರಿ? ಕೊನೆಗೆ ನೀವು ಸುಡೋದೇ ಆದರೆ ಅದಕ್ಕೂ ಕುಂದಾಪುರಕ್ಕೆ ಅವರು ತಾಲೂಕು ಕೇಂದ್ರಕ್ಕೆ 40 ಕಿಲೋಮೀಟ್ರ್ ಹೋಗುತ್ತೆ.
ಸುಡೋದು. ಹ್ಮ್
ಆಮೇಲೆ ನಿಮಗೆ ಗೊತ್ತು ಕರಾವಳಿ ಪ್ರದೇಶದಲ್ಲಿ ಭಯಂಕರ ಮಳೆ.
ಹೋಗ್ಬೇಕು. ಹ್ಮ್ ಮಳೆ. ಹ್ಮ್
ಸೊ ಇದು LPG ಅನಿಲದಿಂದ ನಡೆಯುವಂತಹ ಒಂದು ಯೂನಿಟ್, ಇದು ಮೊಬೈಲ್ ಯೂನಿಟ್.
ಹ್ಮ್ ಹ್ಮ್
ಸೊ ನೀವಲ್ಲಿ ಶರೀರವನ್ನು, ಇದು ಕಳೆಬರವನ್ನು ಇರಿಸಿ ನೀವು ಅಂತಿಮ ವಿಧಿವಿಧಾನಗಳನ್ನೆಲ್ಲ ನೆರವೇರಿಸಿ, ಶಾಸ್ತ್ರ ಎಲ್ಲವನ್ನು ನೆರವೇರಿಸಿ, ಆಮೇಲೆ ನೀವು ಅದನ್ನು ಒತ್ತಿದ್ರೆ 2 ಗಂಟೆನಲ್ಲಿ ಶರೀರ ಬೂದಿ ಆಗುತ್ತೆ.
ಹೌದು. ವಿಡಿಯೋ ನೋಡಿ. ಹೌದು, ಮಾಡ್ಬೋದು. ಹೌದು, ಇದು ವಿಡಿಯೋ ಕೂಡ ಬಂದಿತ್ತು, ನೋಡಿದ್ದೆ.
ಸೊ ಇದು ಒಂದು ಬಹಳ ಏನು ಒಂದು ಪ್ರೋಗ್ರೆಸಿವ್, ಪ್ರಗತಿಪರ ಒಂದು ಸ್ಟೆಪ್, ಒಂದು ಸುಧಾರಣಾ ಒಂದು ಕ್ರಮ ನಾವು ಕಂಡಿರೋದು ಇತ್ತೀಚಿನ ದಿನಗಳಲ್ಲಿ.
ಹ್ಮ್ ಹೌದು ಹೌದು ಹೌದು.
ಇಲ್ಲ ನಮಗೆ ಮಣ್ಣಲ್ಲೇ ಲೀನವಾಗಬೇಕು ಅಂತನ್ನೋದಾದರೆ ಏನು ಮಾಡೋಕ್ಕಾಗಲ್ಲ.
ಮಾಡ್ಲಿಕ್ಕಾಗಲ್ಲ.
ಯಾಕೆಂದರೆ ಅದು ಏನು ರೂಢಿಗತವಾಗಿ ಬಂದಿರುವಂತಹ ಒಂದು
ಬಂದಿರುವಂಥ, ಹೌದು, ಸಾಕಷ್ಟು ಜನದ ಸಂಪ್ರದಾಯ, ಆಚರಣೆ, ಪದ್ಧತಿಗಳು ಇದ್ದೇ ಇರ್ತವೆ.
ಆ ಥರ ಇರುತ್ತೆ. ಹಾಂ ಹಾಂ ಇರುತ್ತೆ. ಇವಾಗ ಸಿಟಿಗಳಲ್ಲಾದರೆ ಎಲೆಕ್ಟ್ರಿಕ್ ಇದರಲ್ಲಿ ಬರ್ನ್ ಮಾಡಿಬಿಡ್ತಾರೆ.
ಹಾ, ಹೌದು,
ಬಟ್ ಹಳ್ಳಿಗಳಲ್ಲಿ ಇನ್ನೂ ಆ ಒಂದು ಸಂಪ್ರದಾಯ ಹಾಗೇ ಇದೆ.
ಅದೇ
ಏನು ಅಂದರೆ ಕಾಲದ ಜೊತೆಗೆ ನಾವು ಹೆಜ್ಜೆ ಹಾಕಬೇಕಾ, ಏನು ಮಾಡಬೇಕು?
ಹೆಜ್ಜೆ ಹಾಕಬೇಕು.
ಇದು
ಹೌದು, ನನಗೆ ನೀವು ಅಭಿವೃದ್ಧಿ ಹೊಂದುತ್ತಾ ಇದೆ ಅಂತ ಹೇಳಿದಾಗ ಒಂದು ನೆನಪಾಯ್ತು. ಈ ಅಭಿವೃದ್ಧಿ ಹೆಸರಲ್ಲಿ ಕೃಷಿಕರೆಲ್ಲರೂ ಅವರ ಜಮೀನನ್ನ ಮಾರ್ಕೊಂತ ಮಾರ್ಕೊಂತ ಹೋದ್ರೆ ಮುಂದಿನ ದಿನಗಳಲ್ಲಿ ಭಾರತದ ಆಹಾರ ವ್ಯವಸ್ಥೆ ಅಂತನೋ ಇನ್ನೇನೋ ಒಂದು ಬಂದಾಗ ಯಾವ ಪರಿಸ್ಥಿತಿಗೆ ತಲುಪಬಹುದು ಅನ್ನುವಂಥದ್ದೊಂದು ಯೋಚನೆ.
ಮಾರ್ಕೊಳ್ತಾ ಇದ್ದಾರೆ. ನಾವು ಆವಾಗ ಇವಾಗ ಬೇರೆಯವ್ರು ಮಾಡ್ತಾರಲ್ಲ ಹಾಗೆ ಬೇರೆ ದೇಶಗಳಿಂದ ರೈಸು, ಭತ್ತ, ಗೋಧಿ ಎಲ್ಲವನ್ನು ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡಬೇಕು.
<laughs> ಆಮದು. ಹ್ಮ್. ಸೊ ಇದೊಂದು ಬಹಳ ಸೀರಿಯಸ್ ಆದ ವಿಷಯ ಆಗಿತ್ತು.
ಹಾಗಾಗುತ್ತೆ. ಎಲ್ಲರೂ ಇರೋ ಬಹುತೇಕ ಎಲ್ಲರೂ ಇರೋ ಜಾಗನ ಜಮೀನನ್ನ ಮಾರ್ಕೊಳ್ತಾರೆ. ಬಟ್ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳೆಲ್ಲ ಒಂದು 2 ಎಕರೆ 5 ಎಕರೆ ಅದ್ರಲ್ಲಿ ತೊಗೊಂಡು ಅಷ್ಟಷ್ಟಲ್ಲೇ ಬೆಳೆಯೋದು, ಆ ತರಹದ ಒಂದು ಟ್ರೆಂಡು ಇದೆ.
ಮಾರ್ಕೊಳ್ತಾರೆ. 5 ಎಕರೆ. ಹ್ಮ್. ಕಲ್ಚರು ನಡೀತಾ ಇದೆ. ಹೌದು.
ಆ ಥರದ ಟ್ರೆಂಡು ಇದೆ, ಇಲ್ಲ ಅಂತ ಇಲ್ಲ. ಅವರು ಪ್ರಯೋಗಾತ್ಮಕ ಕೃಷಿ ಏನೋ ವಿಧಾನಗಳನ್ನು
ಹೌದು. ಇನ್ನೂ ಒಂದಿಷ್ಟು ಜನ ರಿಟೈರ್ಮೆಂಟ್ ಲೈಫಿಗೆ ಅಂತ ಹೇಳಿ ಪ್ಲಾನ್ ಮಾಡ್ಕೊಳ್ಳುವಂಥದ್ದು ನಡೀತಾ ಇದೆ.
ಮಾಡ್ತಾರೆ.
ಸೊ ಈ ವಿಚಾರ ಏನು ಅಂತ್ಯ ಸಂಸ್ಕಾರಕ್ಕೆ ಜಾಗ ಇಲ್ಲ ಅನ್ನೋ ವಿಚಾರದ ಬಗ್ಗೆ ಸರ್ಕಾರ ಆದಷ್ಟು ಬೇಗ.
ಎಲ್ಲಿದೆ ಇವಾಗ ಗೋಮಾಳ? ಇಲ್ಲಮ್ಮ, ಎಲ್ಲಿದೆ?
ಗೋಮಾಳ ಇಲ್ಲ,
ಎಲ್ಲೂ ಇಲ್ಲ, ಗೋಮಾಳ ಇಲ್ಲ. ಸಂತೆಗೆ ಮುಂಚೆ ಇರ್ತಾ ಇತ್ತು, ಈಗ ಎಲ್ಲ ಅದೆಲ್ಲ ಚಿಕ್ಕದಾಗೋಗಿದೆ.
ಎಷ್ಟು ಜಾಗ. ಹೌದು
ಆ ಸಂತೆಯ ಜಾಗಗಳೆಲ್ಲ, ಸಂತೆ ಮಾಳ ಅಂತ ಏನಿರ್ತಿತ್ತು ಅದೆಲ್ಲ ಬಹಳ ಚಿಕ್ಕದಾಗಿದೆ.
ಹೌದು. ಹ್ಮ್.
ಗೋಮಾಳ ಫುಲ್ ಡಿಸಪಿಯರ್ ಆಗಿಬಿಟ್ಟಿದೆ. ಇನ್ನು ಕೆರೆ ಇದಂತೂ ಒತ್ತುವರಿ ಆಗಿ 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 ಇಷ್ಟೇ ಇಷ್ಟು ಒಳ್ಳೆ ಈ ಪುಸ್ತಕದಲ್ಲಿ ಚಿತ್ರಗಳಿದ್ದಂಗೆ ಇವೆ ಇವಾಗ ಕೆರೆಗಳು.
ಒತ್ತುವರಿ ಇಷ್ಟಾಗಿದೆ ಕೆರೆ. ಹೌದು ಹೌದು ಹೌದು.
ಇನ್ನು ಸ್ಮಶಾನ ಅಂತೂ ಈಗಲೇ ಹೇಳೋದಲ್ಲ, ಆ 7069 ಗ್ರಾಮಗಳಲ್ಲಿ ಕರ್ನಾಟಕದಲ್ಲಿ ಸ್ಮಶಾನ ಇಲ್ಲ.
ಇಲ್ಲ.
ಏನು ಮಾಡಬಹುದು ಅಂತಂದರೆ ಇವರು ಪ್ರತಿ ಪಂಚಾಯಿತಿಯಲ್ಲಿ, ಇವಾಗ ಒಂದು ಪಂಚಾಯಿತಿಯಲ್ಲಿ ಒಂದು 5 ಗ್ರಾಮನೋ 10 ಗ್ರಾಮನೋ ಎಷ್ಟೋ ಇರುತ್ತೆ ಅಂತ ಇಟ್ಕೊಳ್ಳಿ, ಅಷ್ಟು ಗ್ರಾಮಕ್ಕೆ ಅಷ್ಟು ಆ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಡ್ಡಾಯವಾಗಿ ಇಷ್ಟು ಎಕರೆ ಈ ಒಂದು ಉದ್ದೇಶಕ್ಕೆ ಅಂತ ಕಾಯ್ದಿರಿಸ್ಬಿಡ್ಬೇಕು.
ಹ್ಮ್ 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 ಹ್ಮ್.
ಎಲ್ಲಿಂದ? ಖಾಸಗಿಯವರಿಂದನೇ ತಗೊಳ್ಳಿ, ಖರೀದಿ ಮಾಡಿ.
ತಗೊಳ್ಳಿ. ಹ್ಮ್.
ಸರ್ಕಾರ ಬೇಕು ಅಂತ ಹೇಳಿದಾಗ ಇವಾಗ ರೈಲ್ವೆ ಯೋಜನೆಗೆ, ರಸ್ತೆ ಯೋಜನೆಗೆ ಎಲ್ಲ ಕೊಟ್ಟೆ ಕೊಡ್ತಾರಲ್ವ, ಹಾಗೆ ತಗೊಳ್ಬೇಕು.
ಹೌದು.
ಅಂದರೆ ಕೃಷಿಯೇತರ ಭೂಮಿಯನ್ನು ತಗೊಂಡು ಮಾಡಬೇಕು, ಈ ಒಂದು ವ್ಯವಸ್ಥೆ ಮಾಡಲೇಬೇಕು.
ಭೂಮಿಯನ್ನು. ಹೌದು ಹೌದು
ಇದು ಒಂಥರ ನೆಸೆಸಿಟಿ, ಬಹಳ ಒಂದು ತುರ್ತಾಗಿ ಮಾಡಬೇಕಾಗಿರುವಂತಹ ಒಂದು ಕ್ರಮ ಇದು ಅಂತ ಅನಿಸುತ್ತೆ.
ಹೌದು ಹೌದು. ಜನರ ನಂಬಿಕೆ. ಹೌದು, ಖಂಡಿತ. ಅದೇ ಇದರತ್ತ ಸರ್ಕಾರ ಗಮನ ಹರಿಸ್ಲಿ ಅನ್ನೋದು ನಮ್ಮ ಈ ಚರ್ಚೆಯ ಉದ್ದೇಶ ಆಗಿತ್ತು.